ಊರ್ಮಿಳೆಗೆ ಗೊತ್ತು, ಅವನ ದನಿಯಲ್ಲಿ ಕಪಟವಿಲ್ಲ. ಅವನು ಆಡ್ತಾ ಇರೋದು ತಮಾಷೆಯ ಮಾತಲ್ಲ. ಅವನಿಗೆ ತನ್ನ ಮೇಲೆ ಪ್ರೀತಿ ಇದೆ. ನಾನು ಕಾಲೇಜಿಗೆ ಕಾಲಿಟ್ಟ ದಿನದಿಂದಲೇ ಪ್ರೀತಿಸ್ತಾ ಇದ್ದಾನೆ. ಉಳಿದಂತೆ 100 ಜನ ಚೆಲ್ಲು ಚೆಲ್ಲು ಹುಡುಗಿಯರೊಂದಿಗೆ ಸುತ್ತಾ ಇರಬಹುದು, ಕಸೂತಿ ಕಾವೇರಮ್ಮನ ಮನೆಯಲ್ಲಿ ಉರುಳಿ ಎದ್ದಿರಬಹುದು. ಆದರೆ ದೇಬು ಯಾವತ್ತೂ ತನ್ನೆಡೆಗೆ ದೈಹಿಕವಾದ ಕಾಂಕ್ಷೆಗಳನ್ನ ವ್ಯಕ್ತಪಡಿಸಿದವನಲ್ಲ. ಆ ಮಟ್ಟಿಗೆ ಅವನು ಇವತ್ತಿಗೂ ಸಭ್ಯ ಗೆಳೆಯನೇ. ಅವನ ಪ್ರೀತಿ ಅಮರವಾದದ್ದಲ್ಲದೆ ಇರಬಹುದು, ತೀರಾ ಕ್ಷಣಿಕವೂ ಆಗಿರಬಹುದು. ಆದರೆ ಪ್ರೀತಿಸುವ ಕ್ಷಣವಿದೆಯಲ್ಲ, ಅದನ್ನ ಅತ್ಯಂತ ಪ್ರಾಮಾಣಿಕವಾಗಿ ಇಂಟೆನ್ಸ್ ಆಗಿ ಅನುಭವಿಸುತ್ತಾ ಪ್ರೀತಿಸ್ತಾನೆ. ಮುಂದೆ ಅವನು ನನ್ನನ್ನು ಜೀವನ ಪರ್ಯಂತ ತಿರುಗಿ ನೋಡದೆ ಇದ್ಬಿಡಬಹುದು. ಆದರೆ ಪ್ರೀತಿಸುವ ಕ್ಷಣದಲ್ಲಿ ಸಣ್ಣದೊಂದು ಉದಾಸೀನತೆಯ ಕುರುಹು ಅವನಲ್ಲಿ ಇರೋದಿಲ್ಲ. ಹುಡುಗಿಯರು ದೇಬುವನ್ನ ಇಷ್ಟಪಡೋದೇ ಆ ಕಾರಣಕ್ಕಾಗಿ. ಆದರೆ ಎಂಥ ಹುಡುಗಿಯರು? ಪ್ರಶ್ನೆ ಇರೋದೇ ಅಲ್ಲಿ. ನೀನು ಎದುರಿಗಿರು ಇಲ್ಲದಿರು, ನೀನು ಈ ಪ್ರೀತಿಗೆ ಉತ್ತರಿಸಿಬಿಡು. ನಿನ್ನ ಸನಿಹಕ್ಕಲ್ಲ, ನಿನ್ನ ಸ್ಮರಣೆಗೆ ನನ್ನನ್ನು ಎಳೆದುಕೊಳ್ಳದಿದ್ದರೂ ಸರಿಯೇ. ಎಲ್ಲೋ ಅಡಗಿದ ಚಂಡಮಾರುತವೊಂದಕ್ಕೆ ಈ ಭೂಮಿ ಒಳಗೆ ಹೆದರಿ ಕಂಪಿಸಿದಂತೆ ನನ್ನನ್ನು ಹೆದರಿಕೆಗೊಳಗಾಗಿಯೇ ತಿರಸ್ಕರಿಸಿದರೂ ಸರಿಯೇ. ಅಸಲಿಗೆ ನಾನೆಂಬ ನಾನು ನಿನ್ನ ಚಿತ್ತದಲ್ಲಿ ಒಂದು ಕ್ಷಣದ ಮಟ್ಟಿಗೂ ದಾಖಲಾಗದಿದ್ದರೂ ಸರಿಯೇ. ಎಲ್ಲವೂ ನನಗೆ ಸಮ್ಮತವೇ, ನಿನ್ನ ತಿರಸ್ಕಾರ ಕೂಡ ಎಂಬಂತಹ ಹುಡುಗ ಇದ್ದಾನಲ್ಲ, ಅವನನ್ನ ಎಂಥ ಹುಡುಗಿಯರಾದರೂ ಅನುಕಂಪದಿಂದ ನೋಡ್ತಾರೆ. ಆದರೆ ಯಾವ ಹುಡುಗಿಯೂ ಮುಗಿಬಿದ್ದು ಪ್ರೀತಿಸಲಾರಳು. ಇರಲಿ ಬಿಡು, ತೀರಾ ಇಷ್ಟು ಆಸೆ ಪಡ್ತಾನಲ್ಲ, ಮುಂದೆ ಚೆನ್ನಾಗಿ ನೋಡ್ಕೊಳ್ಬಹುದು ಎಂಬ ನಿರ್ಧಾರಕ್ಕೆ ಬಂದು ದೂರ ನಿಂತೆ ಪ್ರೀತಿಸುವ ಹುಡುಗನಿಗೆ ಸಮ್ಮತಿ ಸೂಚಿಸಿಬಿಡುವವರು ಇದ್ದಾರೆ. ಆ ಹುಡುಗಿಯರಿಗೆ ಬದುಕು ಎಂಬುದು ಕಾಂಪ್ರಮೈಸ್ಗಳ ಸಂಕಲನ. ನಾನು ಅಂಥ ಹುಡುಗಿಯಲ್ಲ. ನೀನಿಷ್ಟು ಪ್ರೀತಿ ಕೊಡ್ತೀಯಾ, ನಿನಗೆ ನಾನಿಷ್ಟು ಸೌಖ್ಯ ಒದಗಿಸ್ತೀನಿ. ನಿನಗೆ ಹಾಡಲು ಬಂದರೆ ನಾನು ವೀಣೆ ಕೊಡಿಸ್ತೀನಿ, ಚಂದ ಕಾಣ್ತೀಯಾ ಸೀರೆ ಕೊಡಿಸ್ತೀನಿ, ಪ್ರಾಮಾಣಿಕವಾಗಿರ್ತೀಯಾ ಮನೆ ಕೊಡಿಸ್ತೀನಿ, ಸಾಕುವ ಭರವಸೆ ನಿನ್ನದಾದರೆ ನಿನಗೊಂದು ಮಗು ಕೊಡ್ತೀನಿ ಅನ್ನುವ ಹುಡುಗನಿಗೆ ಒಲಿಯುವ ಹುಡುಗಿ ಇದ್ದಾಳಲ್ಲ, ಅವಳು ಅಲ್ಪತೃಪ್ತೆ, ಅನುಕೂಲಾಕಾಂಕ್ಷಿ, ಹಸುರಿದ್ದ ಕಡೆಗೆ ಮೇಯಲು ಹೊರಡುವ ಮುಗ್ಧ ಹಸು. ಹಾಗಂತ ವಂಚಕಿಯಲ್ಲ. ಅವಳಿಗೆ ಇನ್ನುಳಿದ ಬದುಕಿನ ಪ್ರತಿಕ್ಷಣವೂ ಬೆಚ್ಚಗಿರಬೇಕು, ಅದಕ್ಕೊಂದು ಸೆಕ್ಯೂರಿಟಿ ಬೇಕು. ಅಂಥ ಅವಶ್ಯಕತೆ ನನಗಿಲ್ಲ.
ದೇಬು ಚೆಲುವರಲ್ಲಿ ಚೆಲುವ. ಅವನು ಉನ್ಮಾದ ಹುಟ್ಟಿಸುವ ಗಂಡು ನವಿಲು. ಅವನ ಪ್ರತಿ ಮಾತು, ಪ್ರತಿ ಚಲನೆ, ಪ್ರತಿ ಕದಲಿಕೆಯೂ ಮೋಹ ಹುಟ್ಟಿಸುತ್ತೆ. ಯಾವ ಹುಡುಗಿಯ ಬಾಳಿಗೆ ಕಾಲಿಟ್ಟರೂ ದೇಬು ನಡುರಾತ್ರಿಯ ಮಿಂಚಾಗುತ್ತಾನೆ. ಅವನನ್ನ ತಿರಸ್ಕರಿಸೋದು ಸುಲಭದ ಮಾತಲ್ಲ. ದೇಬು ಹಸಿವಿನಂಥವನು, ಮರೆತಷ್ಟು ನೆನಪಾಗುವ ಮಧುರ ರುಚಿ. ಅದು ಕ್ಷಣಿಕವಾದರೂ ಸರಿ, ಬದುಕಿನಾದ್ಯಂತ ನೆನಪಿಟ್ಟುಕೊಳ್ಳಬಲ್ಲ ಅನುಭವವಾದೀತು. ಹಾಗಂದ್ಕೊಂಡು ಅವನಿಗೆ ಸಮೀಪವಾಗುವ ಹುಡುಗಿಯರೂ ಇದ್ದಾರೆ. ಅವರಿಗೆ ದೇವು ಬೇಕು, ಅವನಲ್ಲಿನ ಗಂಡಸು ಬೇಕು. ಅವನ ಪ್ರೀತಿ ನಾಳೆ ಬೆಳಗ್ಗೆಯಿಂದ ಅಸ್ತಿತ್ವದಲ್ಲೇ ಇರೋದಿಲ್ಲ. ಆದರೂ ಸರಿಯೇ, ಅವನು ಬೇಕು. ನನಗೆ ಅಂಥ ದೇವು ಬೇಕಾಗಿಲ್ಲ. ನಾನು ಉಳಿದ ಹುಡುಗಿಯರಂತೆ ಅಲ್ಲ. ಅವರೆಲ್ಲರಿಗಿಂತ ದೇವು ನನಗೆ ಚೆನ್ನಾಗಿ ಅರ್ಥ ಆಗ್ತಾನೆ. ಅಫ್ಕೋರ್ಸ್ ಅವರೆಲ್ಲರಿಗಿಂತ ನಾನು ಅವನನ್ನು ಇಷ್ಟಪಡ್ತಲೂ ಇದ್ದೀನಿ. ಆದರೆ ದೇಬುವಿನ ನೇರವಂತಿಕೆ ಎಂಬುದು ಒಂದು ಪ್ರಚ್ಛನ್ನ ಮೋಸ ಅಂತ ನನಗೆ ಗೊತ್ತಾಗಿದೆ. ದೇಬುವಿನ ಆಸಕ್ತಿಯಲ್ಲಿ, ಅವನ ಮಾತಿನ ತೀವ್ರತೆಯಲ್ಲಿ, ಕಾರಿನ ಪಕ್ಕದ ಸೀಟಿನಲ್ಲಿ ಕುಳಿತು ಅವನು ತುಡಿಯೋದರಲ್ಲಿ, ಪ್ರತಿಯೊಂದರಲ್ಲೂ ಅವನಿಗಿರೋದು ಕೇವಲ ಪ್ರೀತಿಯಲ್ಲ, ಅದು ಕಾಂಕ್ಷೆಗಳ ಸಭ್ಯ ರೂಪ ಅನ್ನೋದು ನನಗೆ ಅರ್ಥ ಆಗುತ್ತೆ. ದೇಬುವಿನ ಸೌಂದರ್ಯ ವಿಷಕನ್ಯೆಯ ಮುಗುಳ್ನಗೆಯಂಥದ್ದು. ಅವನ ಆಕಾಂಕ್ಷೆಗಳು ಧೂರ್ತ ಮಗುವಿನ ಕೈಗೆ ಸಿಕ್ಕ ಕನ್ನಡಿಯಂಥವು. ಈಗ ಹೀಗಿದ್ದವನು ನಾಳೆ ಹೀಗಿರೋದಿಲ್ಲ. ಇರಬೇಕೆಂದ್ಕೊಂಡ್ರೂ ಇರಲಾರ. ಅವನ ಬುದ್ಧಿವಂತಿಕೆ ಇದೆಯಲ್ಲ, ಅದು ರಾಕ್ಷಸನ ಮನೆಯ ಮಾಯಾ ಗಿಳಿ. ಇಂತಹ ಅಪರೂಪದ ಡಾಕ್ಟರೊಬ್ಬನ ಹೆಂಡತಿಯಾಗ್ತೀನಲ್ಲ ಎಂಬ ಕಲ್ಪನೆಯೇ ಸಾಕು, ಎಂಥ ಹುಡುಗಿಯನ್ನೂ ಅವನತ್ತ ಸೆಳೆದು ಬಿಡುತ್ತೆ. ಆದರೆ ನನಗೆ ಆಗಬೇಕಾಗಿರೋದು ಬುದ್ಧಿವಂತ ಡಾಕ್ಟರನ ಹೆಂಡತಿಯಲ್ಲ, ಅವನಿಗಿಂತ ಬುದ್ಧಿವಂತ ವೈದ್ಯ ಆಗಬೇಕಾಗಿದೆ. ಅವನ ಶ್ರೀಮಂತಿಕೆಗೆ ನಾನು ಒಡತಿಯಾಗಬೇಕಿಲ್ಲ, ನಾನು ಖುದ್ದು ಶ್ರೀಮಂತಳಾಗಬೇಕಾಗಿದೆ. ಎಲ್ಲ ಹುಡುಗಿಯರಿಗೆ ಅನಿಸಿದ್ದು ನನಗೆ ಅನಿಸೋದಿಲ್ಲ. ಇಂಥ ಅಪರೂಪದ ಬುದ್ಧಿವಂತ, ಸ್ಫುರದ್ರೂಪಿ, ಜೀವನ್ಮುಖಿ, ಅನನ್ಯ ಪ್ರೇಮಿ ದೇವಶಿಶು ಚಂದ್ರನಾಥ ಬಂಡೋಪಾಧ್ಯಾಯ ಪಕ್ಕದ ಸೀಟಿನಲ್ಲೇ ಕುಳಿತು ಕೈ ಚಾಚ್ತಾ ಇದ್ರೆ ಈ ಹುಡುಗ ಎಷ್ಟೊಂದು ಖಾಲಿ ಖಾಲಿ ವ್ಯಕ್ತಿತ್ವದವನಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಹಿಮವಂತನ ಮೊಬೈಕಿನಲ್ಲಿ ಕುಳಿತು ಅವನ ಕಲ್ಲಿನಂತಹ ಭುಜ ಹಿಡ್ಕೊಂಡಾಗ ಇದ್ದಕ್ಕಿದ್ದಂತೆ ನನಗೆ ಗೊತ್ತಿಲ್ಲದೆ ಒಂದು ಭದ್ರತಾ ಭಾವ, ಒಂದು ಸೆನ್ಸ್ ಆಫ್ ಸೆಕ್ಯೂರಿಟಿ ಅನುಭವಿಸ್ಬಿಟ್ಟಿದ್ನಲ್ಲ, ಅಂಥ ಭಾವವನ್ನ ದೇಬುವಿನ ಕಾರ್ನಲ್ಲಿ ಸಾವಿರಾರು ಗಂಟೆ ಕೂತ್ಕೊಂಡು ಅನುಭವಿಸಲು ಆಗೋದಿಲ್ಲ. ಇಷ್ಟಾಗಿ ನಿನ್ನನ್ನ ಪ್ರೀತಿಸ್ತಾ ಇದ್ದೇನೆ ಅಂತ ದೇಬ್ ಕಪಟವಿಲ್ಲದ ಕಣ್ಣುಗಳಲ್ಲಿ ಹೇಳತೊಡಗಿದಾಗ ಸ್ಟಾಪ್ it ಅಂತ ಕಿರುಚಿ ಅವನ ಕಾರಿಳಿದು ಹೊರಟು ಹೋಗಲು ತನ್ನಿಂದ ಆಗೋದಿಲ್ಲ. ಯಾಕೆ? ನಿಜ ಹೇಳಿ ದೇಬ್ ಬಾಬು, ನನ್ನನ್ನ ಇಷ್ಟೊಂದು ಇಂಟೆನ್ಸ್ ಆಗಿ ಪ್ರೀತಿಸ್ತಾ ಇರೋದು ನಿಜವಾ? ಕೇಳಿದಳು ಊರ್ಮಿಳ. ನಾನು ಸತ್ತ 10 ವರ್ಷದ ನಂತರ ಕೇಳಿದ್ರೂ ನಿನಗೆ ಇದೇ ಪ್ರಾಮಾಣಿಕ ಉತ್ತರ ಸಿಗುತ್ತೆ. I swear I love you. ನನ್ನನ್ನ ಹರ್ಟ್ ಮಾಡೋಕೆ ಅಂತಲೇ ಪ್ರಾರ್ಥನಾ ಜೊತೆಲಿ ಸುತ್ತಿದ್ದೂ ನಿಜವಾ? I swear.
ಅದನ್ನ ಅವಳಿಗೆ ಸ್ಪಷ್ಟವಾಗಿ ಹೇಳೋಕೆ ನಿಮ್ಮಿಂದ ಆಗತ್ತಾ? ಆಯಕಟ್ಟಿನ ಹಂತಕ್ಕೆ ಮಾತನ್ನ ಎಳೆದು ತಂದಿದ್ಲು ಊರ್ಮಿಳ. I swear, ಇವತ್ತೇ ಹೇಳ್ತೇನೆ, ಈಗಲೇ ಹೇಳ್ತೇನೆ, ಕಾಲೇಜಿಗೆ ಹೋಗೋಣ, ಕರೆದು ಕಾರಿಡಾರ್ನಲ್ಲಿ ನಿಲ್ಲಿಸಿ ಹೇಳ್ತೇನೆ. ಪ್ರಾರ್ಥನಾ, I am sorry, ನನಗೆ ಬೇಕಾಗಿದ್ದಿದ್ದು ನೀನಲ್ಲ, I in love with Urmi. Car ಕಾಲೇಜಿನ ಕಡೆಗೆ ತಿರುಗಿಸ್ಲಾ? ದೇಬುವಿನ ದನಿಯಲ್ಲಿನ ಕಾನ್ಫಿಡೆನ್ಸ್ ಕ್ಷಣ ಮಾತ್ರಕ್ಕೂ ಕೈ ಕೊಡ್ತಾ ಇಲ್ಲ ಎಂಬುದು ಊರ್ಮಿಳೆಗೆ ಅರ್ಥವಾಗ್ತಾ ಇತ್ತು. ಕಾರು ತಿರುಗಿಸ್ಕೊಂಡು ಕರೆದೊಯ್ದರೆ ಕಾಲೇಜಿನ ಕಾರಿಡಾರ್ನಲ್ಲಿ ನಿಲ್ಲಿಸಿ ಅಂದಷ್ಟು ಕೆಲಸ ಮಾಡಿಬಿಡಬಲ್ಲ ಭೂಪ ದೇಬು. ಅವನ ಮನಸ್ಸು ರೇಸಿನ ಕುದುರೆ. ಈಗ ಕಟ್ಟಿದ ಬಾಜಿ ಗೆದ್ದರೆ ಸಾಕು, ಅದಕ್ಕಾಗಿ 100 ಪಂದ್ಯ ಸೋಲಲು ಸಿದ್ಧ. ಇದನ್ನೇ ಬಲಹೀನ ವ್ಯಕ್ತಿತ್ವ ಅಂತ ಅನ್ನೋದು. ನಾಳೆ ಇಂಥದ್ದೇ ಇಕ್ಕಟ್ಟಿಗೆ ಪ್ರಾರ್ಥನಾ ಸಿಕ್ಕಿಸಿದರೆ ಅದೇ ಕಾರಿಡಾರ್ನಲ್ಲಿ ನಿಂತು ನನಗೂ ಅವೇ ಮಾತುಗಳನ್ನ ದೇಬ್ ಹೇಳ್ಬಿಡಬಲ್ಲ. ಅವತ್ತಿನ ರೇಸಿನಲ್ಲಿ ಅದೇ ಗೆಲುವು. ತುಂಬಾ ಬಲಹೀನ ವ್ಯಕ್ತಿತ್ವದವರು ಮಾತ್ರ ಹೀಗೆ ಫ್ಲರ್ಟ್ ಮಾಡ್ತಾರೆ. ವಿಪರ್ಯಾಸ ಅಂತಂದ್ರೆ ದೇವರೆಂಬುವವನು ಇಂಥವರಿಗೆ ಎಲ್ಲ ಬುದ್ಧಿವಂತಿಕೆ, ರೂಪು, ಸಿರಿತನ ಕೊಟ್ಟು ಹುಟ್ಟಿಸಿರ್ತಾನೆ. ವಂಚನೆಯ ಪ್ರತಿ ಶಬ್ದವನ್ನು ಪ್ರೀತಿ ಅಂದ್ಕೊಂಡೇ ಮೋಸ ಹೋಗುವ ಹಿಮವಂತನಂತವರಿಗೆ ಅದೇ ದೇವರು ಕಲ್ಲಿನಂತಹ ವ್ಯಕ್ತಿತ್ವ ಕೊಟ್ಟಿರ್ತಾನೆ. ನಾನು ಅಂಥ ಹುಡುಗಿ, ಹಿಮವಂತನಿಗಿರುವಂತಹ ವ್ಯಕ್ತಿತ್ವವನ್ನ ಬಯಸುವವಳು. ಕಾರು ಡಾಬಾದ ಎದುರು ನಿಂತಿತ್ತು. ಊರ್ಮಿಳೆಯಲ್ಲಿ ಅದೆಂಥದ್ದೋ ಉಲ್ಲಾಸವೊಂದು ಜಾಗೃತವಾಗ್ಬಿಟ್ಟಿತ್ತು. ಕಾರಿನ ಕಿಟಕಿ ಗಾಜುಗಳನ್ನ ತಾನೇ ಹಾಕಿದಳು. ಇಳಿದು ನಿಂತ ದೇಬುವಿನ ಇನ್ಶರ್ಟ್ನ ಮಡತೆಗಳನ್ನ ಸರಿ ಮಾಡಿದ್ಲು. ಮೇಜಿನ ಮೇಲೆ ಕುಳಿತವಳು ತಾನೇ ಅವನಿಗೆ ಒಂದು ಬಿಯರ್ ಆರ್ಡರ್ ಮಾಡಿದ್ಲು. ತಾನೊಂದು ತಣ್ಣಗಿನ ಕೋಕ್ ತಂದಿಟ್ಕೊಂಡು ಅವನಷ್ಟೇ ಗಲಗಲಿಸಿ ಮಾತಾಡ್ತಾ ಇದ್ಲು. ಒಂದು ಕನಸು ಅಂತ ಇಲ್ಲದಿದ್ರೆ ಪ್ರೀತಿ ತುಂಬಾ ದಿನ ಬಾಳುತ್ತಾ ದೇಬು? ಶಿವಮೊಗ್ಗಕ್ಕೆ ಹೋದಾಗ ಫಾರೆಸ್ಟ್ ಲಾಡ್ಜ್ನಲ್ಲಿ ನೀವು ಆಡಿದ ಮಾತು, ಬರೆದುಕೊಟ್ಟ ಚೀಟಿ ಯಾವುದನ್ನೂ ನಾನು ಮರ್ತಿಲ್ಲ. ಮೊದಲನೇ ದಿನದಿಂದಲೇ ನಿಮ್ಮಲ್ಲೊಬ್ಬ ಗೆಳೆಯನನ್ನ ಕಂಡುಕೊಂಡೋಳ್ ನಾನು. ನೀವೊಬ್ಬ ಬೆಸ್ಟ್ ಫ್ರೆಂಡ್. ಆದರೆ ಎಲ್ಲ ಒಳ್ಳೆ ಗೆಳೆಯರು ಒಳ್ಳೆ ಸಂಗಾತಿಗಳಾಗಿರೋದಿಲ್ಲ ಅಲ್ವಾ? ಗೆಳೆತನ ಕೇವಲ ಪರಸ್ಪರರ ಪ್ರೀತಿ ಬೇಡುತ್ತೆ, ವಿಶ್ವಾಸ ಬೇಡುತ್ತೆ. ಆದರೆ ಕಂಪ್ಯಾನಿಯನ್ಶಿಪ್ ಅನ್ನೋದು ಭರವಸೆ ಬೇಡುತ್ತೆ, ಕನಸು ಕೊಡು ಅನ್ನತ್ತೆ, ಬದುಕಿನ ಉಳಿದಷ್ಟು ವರ್ಷಗಳ ಕಂದಾಯ ಕೇಳುತ್ತದೆ, ನಿಷ್ಠೆ ಬಯಸುತ್ತೆ. ನಿಮಗೆ ಅದನ್ನೆಲ್ಲ ಕೊಡೋ ಸಹನೆ ಇದೆಯಾ ದೇವ್ ಬಾಬು? ಮಾತಿಗೆಳೆದ್ಲು ಊರ್ಮಿಳ. ಲುಕ್ ಊರ್ಮಿಳ, ನನಗೆ ಇನ್ನೇನು ಕೊಡೋಕ್ಕಾಗದೇ ಇದ್ರೂ ನಿನಗೊಂದು ಕನಸನ್ನು ಮಾತ್ರ ಖಂಡಿತ ಕೊಡ್ತೇನೆ. ಕನಸು ಆಫ್ ಕಂಪ್ಯಾನಿಯನ್ಶಿಪ್, ಕನಸು ಆಫ್ ಬೀಯಿಂಗ್ my wife. ಯಾವತ್ತೋ ಒಂದಿನ ಅಮೆರಿಕದ ಯೂನಿವರ್ಸಿಟಿ ಒಂದರಲ್ಲಿ ಹೇರೋಕ್ಕಾಗದೇ ಇರೋಷ್ಟು ದೊಡ್ಡ ಡಿಗ್ರಿ ಪಡ್ಕೊಂಡು ನಾನು ನೀನು ವಿಮಾನ ಇಳಿದು ಬರ್ತಾ ಇದ್ರೆ ಭಾರತ ದೇಶದ ಮೆಡಿಕಲ್ ಪ್ರಪಂಚ ನಮ್ಮಿಬ್ಬರನ್ನು ನಿಬ್ಬೆರಗಾಗಿ ನೋಡ್ತಾ ಇರುತ್ತೆ. ಡಾಕ್ಟರ್ ದೇಬ್ ಮತ್ತು ಡಾಕ್ಟರ್ ಊರ್ಮಿಳಾ ದೇಬ್.
ಅವತ್ತು ಅವತ್ತು ನಮ್ಮ ಕಾಲು ನಕ್ಷತ್ರಗಳ ನೆತ್ತಿ ಮೇಲಿರ್ತವೆ. ನೀನು ದಡ್ಡಿ ಅಲ್ಲ ಅಂತ ನನಗೆ ಗೊತ್ತು, ಆದರೂ ಹೇಳ್ತೀನಿ ಕೇಳು. ನಮ್ಮ ಕಾಲೇಜ್ನಲ್ಲಿರೋ ಎಲ್ಲ ಪ್ರೊಫೆಸರ್ಗಳು ಸೇರಿ ನಿನಗೆ ಹೇಳಿಕೊಡಬಹುದಾದ 5 ವರ್ಷಗಳ ಮೆಡಿಕಲ್ ಸೈನ್ಸನ್ನ ನಾನು ನಿನಗೆ ಎರಡೇ ಎರಡು ವರ್ಷದಲ್ಲಿ ಹೇಳ್ಕೊಡ್ತೀನಿ. ಬದುಕಿಗೆ ಸಂಬಂಧಪಟ್ಟ ಹಾಗೆ ನಾನೊಬ್ಬ ದೊಡ್ಡ ಕನಸುಗಾರ. ನನ್ನ ಪ್ರತಿ ಕನಸಿನಲ್ಲೂ ಅರ್ಧ ನಿನಗೆ ಕೊಡ್ತೀನಿ. ನಮ್ಮದು ಹೇಳಿ ಮಾಡಿಸಿದ ಕಂಪ್ಯಾನಿಯನ್ಶಿಪ್ ಆಗಿರುತ್ತೆ ಊರ್ಮಿಳ, ಬಿಲೀವ್ ಮೀ. ಬಿಯರ್ನ ನೊರೆ ದೇಬುವಿನ ಎಲ್ಲ ಕುದುರೆಗಳ ಲಗಾಮು ತೆಗೆದುಹಾಕಿತ್ತು. ಆದರೆ ನೀವು ನನಗೊಂದು ಮಾತು ಕೊಡಬೇಕು ದೇವ್ಬಾಬು. ಈ ವಿಷಯದಲ್ಲಿ ನಾನು ಅಂತಿಮವಾಗಿ ನಿಮಗೆ ಒಪ್ಪಿಗೆ ಸೂಚಿಸೋ ತನಕ ನೀವು ಪ್ರಾರ್ಥನಾಳನ್ನ ಭೇಟಿಯಾಗಕೂಡ್ದು, ನನಗೆ ಗೊತ್ತಿಲ್ಲದೆ. ಕೋಕ್ ಸೀಸೆ ಕೆಳಗಿಟ್ಟು ಕೇಳಿದ್ಲು ಊರ್ಮಿಳ. ಯಾವತ್ತಿನ ತನಕ ಅನ್ನೋ ಮಾತೇ ಬೇಡ, ಇವತ್ತು ಕರೆದು ಹೇಳ್ಬಿಡ್ತೀನಿ. ಆಮೇಲೆ ಯಾವತ್ತಿಗೂ ಭೇಟಿ ಆಗೋದು ಬೇಡ. ಇಷ್ಟಕ್ಕೂ ಆ ಹುಡುಗಿ ಹತ್ರ ನನಗೇನು ಕೆಲಸ ಇದೆ? ಪೂರ್ ಗರ್ಲ್, ಅವಳಿಗೆ ಬೇಜಾರಾಗಬಹುದೇನೋ, ಆದರೆ ಇವತ್ತೇ ಹೇಳ್ಬಿಡ್ತೀನಿ. ಬಿಯರ್ ಲಾಸ್ಯವಾಡ್ತಾ ಇತ್ತು. Not today. ಯಾವತ್ತು ಹೇಳಬೇಕು ಅಂತ ನಾನು ನಿರ್ಧಾರ ಮಾಡ್ತೀನಿ. ಆದರೆ ಇವತ್ತಿನಿಂದ ನೀವು ಅವಳನ್ನ ಮಾತಾಡ್ಸೋದು ಬೇಡ. ಊರ್ಮಿಳೆ ಕಡ್ಡಿ ಮುರಿದಿದ್ಲು. ಅವತ್ತಿನ ಮಧ್ಯಾಹ್ನ ಹಾಗೆ ಮುಗಿದಿತ್ತು. ಪ್ರಾರ್ಥನಾಳ ಪಾಲಿಗೆ ಬದುಕು ನಾಗಾಲೋಟ. ದಿನ ಕಳೆಯೋದೇ ಗೊತ್ತಾಗ್ತಾ ಇಲ್ಲ. ಮೊದಲಿನ ದಿಗಿಲು ಧಾವಂತಗಳು ಯಾವೂ ಈಗಿಲ್ಲ. ಹಿಮವಂತ ತನ್ನನ್ನ ಪೂರ್ತಿಯಾಗಿ ನಂಬಿಬಿಟ್ಟಿದ್ದಾನೆ. ಅದೊಂದು ಪತ್ರ ಅವನ ಎಲ್ಲ ಅನುಮಾನಗಳನ್ನು ನೀಗಿಸಿದೆ. ಮೊದಲಿನಂತೆ ತನಗೂ ಕಳವಳಗಳು ಆಗ್ತಾ ಇಲ್ಲ. ಯಾವತ್ತೋ ಒಂದಿನ ಹಿಮವಂತ ದಾವಣಗೆರೆಗೆ ಬಂದಾಗ ತಾನು ದೇಬುವಿನ ಕಾರ್ನಲ್ಲಿ ಕಾಣಿಸ್ಬಿಟ್ರೆ ಎಂಬ ಭಯ ಈಗಿಲ್ಲ. ಯಾರ್ ಕಾರು, ಯಾರ್ ಬೈಕು, ಯಾರೊಂದಿಗೆ ಊಟ, ಎಲ್ಲವನ್ನೂ ನಿರ್ಧರಿಸೋದು ನಾನೇ. ಇಲ್ಲಿನ ವಾತಾವರಣಕ್ಕೆ ಅದು ಅನಿವಾರ್ಯ. ಹಾಗಂತ ಹಿಮವಂತನಿಗೆ ಮನವರಿಕೆ ಮಾಡಿಕೊಟ್ಟಾಗಿದೆ. ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ವಂಚನೆಯ ಅವಶ್ಯಕತೆ ಇದೆಯಾ ಅಂತ ಒಳಮನಸ್ಸು ಕೇಳ್ಬಿಡುತ್ತದೆ. ಇನ್ನೊಬ್ಬರನ್ನ ವಂಚಿಸಕೂಡದು ಎಂಬ ಕಾರಣಕ್ಕಾಗಿ ನನ್ನನ್ನು ನಾನು ವಂಚಿಸಿಕೊಳ್ಳಲೆ? ಮರುಪ್ರಶ್ನೆ ಹಾಕ್ಕೊಳ್ತಾಳೆ. ತಾನು ಮಾಡಿದ್ದು ತಪ್ಪೇನಿಲ್ಲ ಎಂದು ಉತ್ತರ ಕೊಟ್ಕೊಳ್ತಾಳೆ. ಈಗೀಗ ಪ್ರಾರ್ಥನಾಳ ಉಡುಪೆ ಬದಲಾಗಿ ಹೋಗಿದೆ. ಮೊದಲೆಲ್ಲ ಸರಳವಾಗಿರೋದೇ ಹಿತ ಅಂತ ಅನ್ನಿಸ್ತಾ ಇತ್ತು. ಆದರೆ ತಾರುಣ್ಯ, ಸೌಂದರ್ಯ ಮತ್ತು ಸಂತೋಷಗಳು ತೊನೆಯುತ್ತಿರುವಾಗ ಅದಕ್ಕೆ ಕಾಟನ್ ಸೀರೆಯ ಸರಳತೆ ಮ್ಯಾಚ್ ಆಗೋದಿಲ್ಲ. 2 ವಾರ್ಡ್ರೋಬ್ಗಳಿಗೆ ಆಗುವಷ್ಟು ದಿರಿಸುಗಳನ್ನ ತಂದಿಟ್ಕೊಂಡಿದ್ದಾಳೆ. ದೇಬುವನ್ನ ಭೇಟಿಯಾಗಲು ಹೊರಡುವಾಗ ಮಾತ್ರ ಹಾಕಿಕೊಳ್ಳಲು 4-6 ನಮೂನೆಯ ಸ್ಪ್ರೇಗಳಿದ್ದಾವೆ. ಊರ್ಮಿ ದೀದಿಯ ಬಳಿಯೂ ಇರಲಿಕ್ಕಿಲ್ಲ ಅಷ್ಟೊಂದು ಜೊತೆ ಚಪ್ಪಲಿಗಳು.
ದೇಬ್ ಕೊಡಿಸಿದ ಪೆಂಡೆಂಟ್ ಮಾತ್ರ ಯಾವತ್ತಿಗೂ ಎದೆಯನ್ನ ಅವಚಿಕೊಂಡೇ ಇರುತ್ತದೆ. ಅವನಿಗೆ ಮೈ ತುಂಬ ಒಡವೆ ಹಾಕಿ ನೋಡಬೇಕು ಎಂಬ ಆಸೆಯಂತೆ. ಚನ್ನರಾಯಪಟ್ಟಣದಿಂದ ಕಾಲ್ನಡಿಗೆಯಲ್ಲಿ ಹೊರಟ ಬದುಕು ಎಲ್ಲಿಂದ ಎಲ್ಲಿಗೆ ಕರೆತಂದು ಬಿಟ್ಟಿತು. ಅಭ್ಯಾಸವಾಗುವಷ್ಟಲ್ಲದಿದ್ರೂ 2 ಬಟ್ಟಲಿನಷ್ಟು ವೈನ್ ಅವಳಿಗೆ ಈಗ ಸಹನೀಯ. ನಸುಗತ್ತಲೆಯಲ್ಲಿ ದಾವಣಗೆರೆಯ ಸಾವಿರಾರು ಕಣ್ಣುಗಳಿಂದ ಬಚಾವಾಗಿ ಮರ್ಸಿಡೀಸ್ನಲ್ಲಿ ಹರಿಹರದ ರಸ್ತೆಗೆ ದೇಬ್ ಬಾಬುವಿನೊಂದಿಗೆ ಪರಾರಿಯಾಗ್ಬಿಟ್ರೆ ಅವತ್ತಿನ ರಾತ್ರಿ ಇಡೀ ದೇಹದಿಂದ ದೇಬುವಿನ ಸಿಗರೇಟಿನ ಪರಿಮಳವೇ. ಕಾರಿನಲ್ಲಿ ಮೈಗೆ ಒತ್ತರಿಸಿಕೊಂಡು ಕೂಡುವ ದೇಬ್ ಬಾಬು ದೇಹವನ್ನ ವೀಣೆ ಮಾಡಿಬಿಡ್ತಾನೆ. ಅನಾಟಮಿಯ ವಿವರಣೆಯಲ್ಲಿ ದೊಡ್ಡ ಜಾಣ. ಆದರೆ ಮಿಲನ ಮಹೋತ್ಸವದ ಮಾತೇನಿದ್ರೂ ಮದುವೆಯ ನಂತರವೇ. ಹಾಗಂತ ದೇಬುವಿಗೆ ಹೇಳ್ಬಿಟ್ಟಿದ್ದಾಳೆ. ಅವನಾದರೂ ಹಾಗೆಲ್ಲ ಹಾತೊರೆಯುವವನಲ್ಲ. ಅವಸರಿಸಿ ತಿನ್ನಬೇಕೆಂಬ ವಂಚಕ ತೃಷೆಗಳಿಲ್ಲ. 100 ದೇಹ ಕಂಡು ಗೊತ್ತಿರೋ ಗಂಡಸು, ಆದರೆ ಮಹಾ ಸಂಯಮಿ. ತನ್ನ ಗೆಳೆತನ ಗಟ್ಟಿಯಾದ ನಂತರ ಕಸೂತಿ ಕಾವೇರಮ್ಮನ ಮನೆಯ ಕಡೆಗೆ ತಿರುಗಿಯೂ ನೋಡಿಲ್ಲವಂತೆ. ಊಟಕ್ಕೆ ಕುಳಿತಾಗ ಮಾತ್ರ 2 ಮೊಗೆಯಷ್ಟು ಬಿಯರ್ ಕುಡಿಯಲು ಒಪ್ಪಿಗೆ ಕೊಡು ಡಿಯರ್ ಅಂತ ಗೋಗರಿತಾನೆ. ತಾನು ಸಮ್ಮತಿಸುವ ತನಕ ಬಟ್ಟಲಿಗೆ ಕೈ ಹಚ್ಚುವವನಲ್ಲ. 2 ಮೊಗೆ ಅಂತ ಕುಡಿಯಲು ಹೊರಟವನು ಅರ್ಧ ಮೊಗೆ ಮುಗಿಸುವ ಹೊತ್ತಿಗೆ ನಿನಗ್ಯಾಕೆ ನೋವು ಮಾಡೋದು ಅಂತ ಎತ್ತಿಟ್ಬಿಡ್ತಾನೆ. ದೇಬುವಿನಲ್ಲಿ ಅದೆಂಥ ಸಭ್ಯನಿದ್ದಾನೆ ಎಂಬುದು ತನಗೆ ಮಾತ್ರ ಗೊತ್ತು. ಮೈ ಮೇಲೆ ಬಿದ್ದ ಕ್ಷಣದಲ್ಲಿ ಮಾತ್ರ ಶುದ್ಧ ಪುಂಡ. ತನಗಾದರೂ ಅಷ್ಟು ಮಾತ್ರದ ಸರಸ ಹಿತ ಅನಿಸುತ್ತೆ. ಹಿಮವಂತ ಬದುಕನ್ನ ತೀರಾ ಖುಷಿಮಯ ಮಾಡಿಟ್ಬಿಟ್ಟಿದ್ದ. ಅವನ ಪ್ರೀತಿ, ಉನ್ಮಾದ, ಆವೇಶ ಓಹೋ, ಯಾವುದಕ್ಕೂ ನೆಗೆಯುವ ಕುದುರೆಯ ಉನ್ಮಾದವಿಲ್ಲ. ಅವನ ತಬ್ಬುಗೆಯೂ ನೀರಸ ನೀರಸ. ದೇಬು ಹಾಗಲ್ಲ. ಅವನು ಗಾಳಿಗೆ ಸೋಕಿದರೆ ಸಾಕು ಧಗ್ಗೆನ್ನುವ ಬಿಳೀ ರಂಜಕ. ಆದರೆ ಇತ್ತೀಚೆಗೆ ಅದೇನೋ ಬಿಂಕ, ಮೊದಲಿನಂತೆ ಹಾಸ್ಟೆಲಿಗೆ ಬರೋದಿಲ್ಲ ಅಂತಾನೆ. ಗುಂಡಿ ಛತ್ರದ ಹಿಂದೆಲ್ಲೋ ಒಂದು ಮನೆ ಮಾಡಿದ್ದೇನೆ, ಹಾಸ್ಟೆಲ್ನಲ್ಲಿ ಓದೋಕ್ಕಾಗ್ತಿಲ್ಲ, ಸಾಯಂಕಾಲ ಅಲ್ಲೇ ಸೇರ್ಬಿಡೋಣ, ರಾತ್ರಿ ಅಲ್ಲೇ ಉಳಿದ್ರೂ ಆಯ್ತು, ಒಟ್ಟಿಗೆ ಓದಬಹುದು, ಬೇಡ ಅಂತನ್ಸಿದ್ರೆ 9ರ ಹೊತ್ತಿಗೆ ಹಾಸ್ಟೆಲಿಗೆ ಹಿಂತಿರುಗುವಿಯಂತೆ ಅಂತ ಅಂತಾನೆ. ಅದೆಲ್ಲ ತನಗೂ ಅರ್ಥವಾಗುತ್ತದೆ. ಆದರೆ ಮೊದಲಿನಂತೆ ಹರಿಹರದ ರಸ್ತೆಗೆ ಏಕಾಂತದ ಡ್ರೈವ್ಗೆ ಕೂಡ ಕರೆದೊಯ್ಯಲು ದೇಬ್ ಹಿಂಜರಿಯತೊಡಗಿದಾಗ ಪ್ರಾರ್ಥನಾಳ ಮನಸ್ಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನುಮಾನದ ಅಲೆಯೊಂದು ಹುಯ್ದಾಡಿತ್ತು. ಅದಕ್ಕೆ ಸರಿಯಾಗಿ ಅವತ್ತು ಊರ್ಮಿಳ ತುಂಬಾ ಉಲ್ಲಸಿತಳಾಗಿ ರೂಮಿಗೆ ಹಿಂತಿರುಗಿದ್ದಳು. ತಡವಾಗಿ ಬಂದಿದ್ದಳು ಮತ್ತು ಅವಳ ಉಡುಪಿನಿಂದ ಸಿಗರೇಟಿನ ಘಮವೊಂದು ಅಲೆ ಅಲೆಯಾಗಿ ಎದ್ದು ಬಂದು ಪ್ರಾರ್ಥನಾಳ ಆತಂಕಗೊಂಡ ಅಂತರಂಗವನ್ನ ತಾಕಿತು. ದೀದಿ, ಮತ್ತೆ ಸಿಗರೇಟ್ ಶುರು ಮಾಡ್ದ್ಯಾ?
ಕೇಳಿದ್ಲು ಪ್ರಾರ್ಥನಾ. ಇಲ್ಲ, ಹೀ ಸ್ಮೋಕ್ಸ್ ಅಂದವಳೆ ಊರ್ಮಿಳ ಸ್ನಾನಕ್ಕೆ ನಡೆದಳು. ಅದೇಕೋ ಪ್ರಾರ್ಥನಾಳಿಗೆ ಅವತ್ತು ಹಿಮವಂತ ತುಂಬಾ ನೆನಪಾದ. ಅವತ್ತು ರಾತ್ರಿ ಪ್ರಾರ್ಥನಾ ನಿದ್ದೆ ಮಾಡಲಿಲ್ಲ. ಸ್ನಾನ ಮುಗಿಸಿ ಬಂದ ಊರ್ಮಿಳ ಮೊದಲು ಕೋಣೆಯ ಮಧ್ಯದಲ್ಲಿ ಚಿಕ್ಕ ಜಮಖಾನೆ ಹರಡಿ ಪದ್ಮಾಸನ ಹಾಕಿಕೊಂಡು ಕುಳಿತು 2 ನಿಮಿಷಗಳ ಮಟ್ಟಿಗೆ ಕಣ್ಣುಮುಚ್ಚಿ ಏನನ್ನೋ ಧ್ಯಾನಿಸಿದಳು. ನಂತರ ಸ್ಫುಟವಾದ ದನಿಯಲ್ಲಿ ಶ್ಲೋಕ ಹೇಳ್ಕೊಂಡ್ಲು. ಅರೆ ಬರೆಯಾಗಿ ತೊಯ್ದ ಅವಳ ತಲೆಗೂದಲು ನೈಟಿಯ ಬೆನ್ನ ಮೇಲೆ ಹರಡಿದ ರೀತಿಯೋ ಅದಕ್ಕೆ ಬೀಳುತ್ತಿದ್ದ ಟೇಬಲ್ ಲ್ಯಾಂಪಿನ ಬೆಳಕೋ ಗೊತ್ತಿಲ್ಲ. ಊರ್ಮಿ ದೀದಿ ಎಂದಿಗಿಂತ ಮೋಹಕವಾಗಿ ಕಾಣ್ತಾ ಇದ್ದಾಳೆ ಅಂತ ಅನ್ನಿಸ್ತು. ತೀರಾ ತನ್ನಷ್ಟಲ್ಲದಿದ್ದರೂ ಊರ್ಮಿಳ ಸುಂದರವಾದ ಹುಡುಗಿಯೇ. ತನಗಿಂತ ಬೆಳ್ಳಗಿದ್ದಾಳೆ, ತನಗಿಂತ ಎತ್ತರ, ಆದರೆ ತನ್ನಷ್ಟು ಚೆಲುವಿಕೆಯಲ್ಲ. ಕಣ್ಣುಗಳು ಕೂಡ ತನ್ನ ಕಣ್ಣಿಗಿಂತ ಚಿಕ್ಕವು, ಆದರೆ ದೀದಿಯ ಕಣ್ಣುಗಳಲ್ಲಿ ಬುದ್ಧಿವಂತಿಕೆ ಮಹಾಪೂರವಾಗುತ್ತದೆ. ಅವಳೊಂದಿಗೆ 10 ನಿಮಿಷ ಮಾತನಾಡಿದ ಗಂಡಸ್ ಯಾರೂ ಅವಳನ್ನ ಸಲೀಸಾಗಿ ಮರೆಯಲಾರ. ಅಂಥ ಚೆಲುವ ದೇಬು ಕೂಡ ಮೊದಲು ಊರ್ಮಿಳೆಯ ಬೆನ್ನು ಬಿದ್ದವನೇ ಅಲ್ವಾ? ಕಾಲೇಜಿನ ಪ್ರತಿ ಕ್ಲಾಸಿನಲ್ಲೂ ಊರ್ಮಿಳೆಗಾಗಿ ಚಡಪಡಿಸುವ ಹುಡುಗರಿದ್ದಾರೆ. ಆ ವಿಷಯ ಊರ್ಮಿಳೆಗೂ ಗೊತ್ತು. ಆಯ್ಕೆ ಅಂತ ಮಾಡಲು ನಿರ್ಧರಿಸಿದರೆ ಅವಳು ಯಾರನ್ನು ಬೇಕಾದರೂ ಆಯ್ಕೆ ಮಾಡಿಕೊಳ್ಬಹುದು. ಆದರೆ ಊರ್ಮಿಳೆಯ ವ್ಯಕ್ತಿತ್ವವೇ ವಿಚಿತ್ರ. ಅವಳಿಗೆ ಎಲ್ಲರೂ ಪರಿಚಯದವರೇ. ಯಾರೊಂದಿಗೂ ಅವಳು ಆತ್ಮೀಯಳಲ್ಲ, ಬಹುಶಃ ತನ್ನೊಂದಿಗೂ. ತನ್ನೊಳಗೆ ಒಂದು ಕೋಟೆ ಕಟ್ಟಿಕೊಂಡು ಜೀವಿಸೋದು ಊರ್ಮಿಳೆಯ ಅಭ್ಯಾಸ. ಆದರೆ ಹೊರನೋಟಕ್ಕೆ ಅದ್ಯಾವುದನ್ನೂ ತೋರಗೊಡೋದಿಲ್ಲ. ಪ್ರತಿ ಸಲ ಮಾತನಾಡಿದಾಗ್ಲೂ ಇವಳು ತೀರಾ ಬಿಚ್ಚು ಮನಸ್ಸಿನ ಹುಡುಗಿ ಅಂತ ಅನ್ನಿಸ್ತಾಳೆ. ಮನಸ್ಸು ಮಾತ್ರ ಒಳಮುಚ್ಚುಗ. ಇಷ್ಟಾಗಿ ದೇಬುವನ್ನ ತನಗೆ ಪರಿಚಯ ಮಾಡಿಕೊಟ್ಟವಳೇ ಊರ್ಮಿ ದೀದಿ. ಮೊದಲು ಗೆಳೆತನ ಕುದುರಿದ್ದು ಅವರಿಬ್ಬರ ಮಧ್ಯೆಯೇ. ತನ್ನನ್ನ ಶಿವಮೊಗ್ಗದಲ್ಲಿ ಹಿಮವಂತನ ಕೋಣೆಗೆ ಬಿಟ್ಟು ರಾತ್ರಿ ಇಡೀ ಫಾರೆಸ್ಟ್ ಲಾಡ್ಜ್ನಲ್ಲಿ ಅವರಿಬ್ಬರೇ ಇದ್ದು ಬಂದ ಸಂಗತಿ ತನಗೆ ಗೊತ್ತಿತ್ತು. ಊರ್ಮಿಳ ಯಾವುದನ್ನು ಮುಚ್ಚಿಟ್ಟಿರಲಿಲ್ಲ. ಹೀಗಾಗಿ ದೇವ್ ಬಾಬುವಿನೊಂದಿಗೆ ಆಕೆಗೆ ಇದ್ದದ್ದು ದಟ್ಟ ಗೆಳೆತನವೇ ಹೊರತು ಅವರಿಬ್ಬರ ಮಧ್ಯೆ ಒಂದು ಗುಟ್ಟು ಹುಟ್ಟುಕೊಂಡಿರಲಿಲ್ಲ ಎಂಬುದು ತನಗೆ ಖಚಿತವಾಗಿತ್ತು. ಹಾಗೆ ಖಚಿತವಾದ ಮೇಲೆಯೇ ಅಲ್ಲವೇ ತಾನು ದೇಬುವಿನೊಂದಿಗೆ ಹೆಜ್ಜೆ ಬೆರೆಸಿದ್ದು. ಅಕಸ್ಮಾತ್ ಊರ್ಮಿಳೆಗೂ ದೇಬುವಿಗೂ ನಂಟು ಬೆಳೆದಿದ್ರೆ ತಾನು ದೇಬುವಿನ ಕಡೆಗೆ ತಿರುಗಿ ನೋಡ್ತಾ ಇದ್ನ. ಅವನ ಐಶ್ವರ್ಯ, ರೂಪು, ಬುದ್ಧಿವಂತಿಕೆ ತನ್ನನ್ನು ಸೆಳೀತಾ ಇದ್ವಾ? ಇಲ್ಲ, ತಾನು ಅಂತ ಹುಡುಗಿಯಲ್ಲ ಎಂಬ ಉತ್ತರ ಹೇಳ್ಕೊಂಡ್ಲು ಪ್ರಾರ್ಥನಾ. ಆರಂಭದ ದಿನಗಳಲ್ಲಿ ದೇಬುವಿಗೇನಾದರೂ ಊರ್ಮಿ ದೀದಿಯ ಕಡೆಗೆ ಸೆಳೆತವಿತ್ತ? ಅದೊಮ್ಮೆ ಹಾಗಂತ ಕೇಳಿಯೂ ಇದ್ದಳು.
ನೋಡು ಪ್ರಾರ್ಥನಾ, ನಾನೊಬ್ಬ ದೊಡ್ಡ ಅಹಂಕಾರಿ. ನನ್ನನ್ನ ಪ್ರೀತಿಸೋ ಹುಡುಗಿ ಕೇವಲ ನನ್ನನ್ನೇ ದಿಟ್ಟಿಸಿ ನೋಡುತ್ತಾ ಬದುಕಿಬಿಡಬೇಕು ಎಂದು ನಿರೀಕ್ಷಿಸುವ ಸ್ವಾರ್ಥಿ, ಹೇಳಿ ಮಾಡಿಸಿದ ಈಗೋಯಿಸ್ಟ್. ನನ್ನಂಥವನ ಅಹಂಕಾರಕ್ಕೆ ಊರ್ಮಿಳಾ ಥರದ ಹುಡುಗಿಯರು ಹೊಂದೋದಿಲ್ಲ. ಅಲ್ಲಿ ಎರಡು ಅಹಂಕಾರಗಳ ಘರ್ಷಣೆ ಆಗುತ್ತೆ. ಅಹಂಕಾರ ಹೆಡೆ ಎತ್ತಿ ನಿಂತಾಗ ಸ್ಪರ್ಧೆ ಹುಟ್ಟಬಹುದೇನೋ ಹೊರತು ಅಲ್ಲಿ ಪ್ರೀತಿ ಹುಟ್ಟಲಾರದು. ಊರ್ಮಿಳಾ ಬಗ್ಗೆ ನನಗೆ ಅಕ್ಕರೆ ಇದೆ. I like brilliant people. ಆದರೆ ಅವಳು ನನ್ನ ಟೇಸ್ಟಿನ ಹುಡುಗಿಯಲ್ಲ. ದೂರ ಇದ್ರೇನೆ ಊರ್ಮಿಳಾ ಚಂದ. ವಿಸ್ಕಿ ಕುಡಿದು ಕಾವೇರಮ್ಮನ ಮನೇಲಿರ್ತೀನಿ ಅನ್ನೋ ಹುಡುಗಿ ಸಾಯಂಕಾಲದ ಹರಟೆಗೆ ಕಂಪನಿ ಆದಳೇನೋ, ಹೆಂಡತಿ ಆಗಲಾರಳು. ಬಿಡು, ಇಬ್ಬರೇ ಇರೋ ಸಾಯಂಕಾಲದೊಳಕ್ಕೆ ಊರ್ಮಿಳಾ ನೆರಳನ್ನ ಇನ್ವೈಟ್ ಮಾಡಬೇಡ ಅಂದ್ಬಿಟ್ಟಿದ್ದ. ಅದಾದ ಮೇಲೆ ಅಪ್ಪಿ ತಪ್ಪಿಯೂ ಅವನು ದೀದಿಯ ಬಗ್ಗೆ ಮಾತಾಡಿರಲಿಲ್ಲ, ಒಳ್ಳೆಯದನ್ನು ಕೆಟ್ಟದ್ದನ್ನು. ಊರ್ಮಿಳಾ ಕೂಡ ದೇಬುವಿನ ಬಗ್ಗೆ ಯಾವತ್ತೂ ಆಸಕ್ತಿ ತೋರಿಸಿ ಮಾತನಾಡಿದವಳಲ್ಲ. ಅವಳ ಪಾಲಿಗೆ ಉಳಿದೆಲ್ಲರಂತೆಯೇ ದೇಬು ಕೂಡ ಹಾಯ್ ಬಾಯ್ ಗೆಳೆಯ. ಅವನ ಬುದ್ಧಿವಂತಿಕೆಯ ಬಗ್ಗೆ ಚಿಕ್ಕದೊಂದು ಆರಾಧನೆ ಇತ್ತೇನೋ. ಈ ಮಧ್ಯೆ ಆ ಮಾತು ಚರ್ಚೆಗೆ ಬರ್ತಾ ಇರಲಿಲ್ಲ. ಪರಸ್ಪರರ ವಿಷಯದಲ್ಲಿ ದೇಬು ಮತ್ತು ದೀದಿ ಇಬ್ಬರೂ ಮೌನ. ಮತ್ತು ಪ್ರಾರ್ಥನಾಳನ್ನ ಹೆದರಿಸ್ತಾ ಇರೋದೇ ಆ ಮೌನ. ಪಾಪದವಳು ಪ್ರಾರ್ಥನಾ ಅಲ್ವಾ?